ಚಿಕ್ಕ ಮಕ್ಕಳನ್ನ ನೀವು ಒಬ್ಬೊಬ್ಬರೇ ಮನೆಯಲ್ಲಿ ಬಿಟ್ಟು ಹೋಗ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಬಿಟ್ಟೋಗಿ.
ಯಾವುದು ನೋಡೋಣ, ನೋಡಿ ತೆಗಿ ನೋಡೋಣ, ತೆಗಿ.
ಇಲ್ಲಿ ನೋಡಿ, ಇನ್ನೊಬ್ಬ ಮಗಳನ್ನ ಸ್ಕೂಲ್ ಬಿಟ್ಟು ಬರೋಷ್ಟರಲ್ಲಿ ಇವಳು ಚಿಕ್ಕ ಮಗಳು ಡೋರ್ನ ಲಾಕ್ ಮಾಡ್ಕೊಂಡ್ಬಿಟ್ಟಿದ್ದಾಳೆ.
ನಾನು ನೋಡ್ತೀನಿ, ತೆಗಿ, ನಾನು ನೋಡ್ತೀನಿ, ನೀ ತಳ್ಳಿ ಹೇಳ್ತೀನಿ. ಹಾಂ, ತಳ್ಳು ತಳ್ಳು, ನನಗೆ ಕಾಣಿಸ್ತೈತಿ ಬಾ, ನನಗೆ ಕಾಣಿಸ್ತೈತಿ ಬಾ, ನಾ ಕಾಣಿಸ್ತೈತಿ ಬಾ, ಹೇಳಿ.
ಅದನ್ನು ಹೇಗೆ ತೆಗಿಬೇಕನ್ನೋದು ಅವಳಿಗೆ ಗೊತ್ತಾಗ್ತಿಲ್ಲ. ಅದರಲ್ಲಿ ಬೇರೆ ಕೆಳಗಡೆ ಲಾಕ್ ಹಾಕಿರೋದ್ರಿಂದ ಫುಲ್ ಟೈಟ್ ಇದೆ. ಅದಕ್ಕೆ ನಾನು ಏನೇ ಒಂದು ಉಪಾಯ ಮಾಡಿಬಿಟ್ಟು ಒಳಗಡೆ ಫೋನಿಂದ ಹಿಡ್ಕೊಂಡು ನನಗೆ ಕಾಣೋ ಥರ ನೋಡಿದೆ ಏನು ಮಾಡ್ಕೊಂಡಿದ್ದಾಳೆ ಅಂತ. ಅದನ್ನ ಚೆಕ್ ಮಾಡ್ತಾ ಇದ್ದೆ. ಹೇಗೆ ತೆಗಿದೆ ಅನ್ನೋದನ್ನು ನಿಮ್ಗೆ ತೋರಿಸ್ತೀನಿ ನೋಡಿ ಇವಾಗ.
ತೆಗಿಬಾರ ಮತ್ತೆ ಅಲ್ಮ, ತೆಗಿ ಬಾ, ಹೋಗ್ಲಿ ಬಾ. ನಾನು ಹೇಳಿಲ್ಲ, ಜೋರಾಗಿ ಹೇಳಿದೆ ಈಗ ಅದನ್ನ ಜೋರಾಗಿ ಹೇಳಿಲ್ಲ, ನೀ ತೆಗಿತೀಯ? ಹಾಂ, ನಾನು ಹಿಂಗೆ ಜೋರಾಗಿ ಹಿಂಗೆ ಎಳ್ಕೊಳ್ತೇನೆ, ಹಿಂಗೆ ಒಳಗೆ ನೀನು ಹಿಂಗೆ ಐತಲ್ಲ, ಆವಾಗ ಹಿಂಗೆ ಎಳೆದು ಹಿಂಗೆ ಎಳೆದ್ಬಿಡು ಅಷ್ಟೇ. ಓಕೆ? ಹಾಂ ನೋಡಿ, ಜೋರಾಗಿ ಎಳಿತೀನಿ ಬಾ ಬಾ, ಈಗ ಬಾರಮ್ಮ, ಬಾ ಬಂಗಾರ, ಅಲ್ಲಿತ್ತ ಬಾ.
ಅಲ್ಲಿಡುವ, ಅಲ್ಲಿಡು,
ಜೋರಾಗಿ ಎಳಿತೀನಿ ನೋಡಿ, ಜೋರಾಗಿ ಎಳ್ದೀನಿ, ಜೋರು ಡೋರು ಫುಲ್ ಎಳ್ದನಮ್ಮ, ಬಾ ತೆಗಿ ಬಾ, ಹೋಗ್ಲಿ ಬಾ. ಹ್ಞೂ, ಅಲ್ಲಿಟ್ಟು ಬಾ, ಇಲ್ಲಿಡ ಬಾ,
ಇಲ್ಲಿಡು, ಇಲ್ಲಿ ಇಲ್ಲಿ ಮ್ಯಾಲೆ ಅಲ್ಲೇ ಕೆಳಗಿಡು, ಬೇಡ ಅಲ್ಲೇ ಇಡು.
ಅಲ್ಲೇ ಕಡೆ ನಿಂಗೆ ಚಾಕ್ಲೇಟ್ ಕೊಡಿಸ್ತಮ್ಮ, ನಾನು ಚಾಕ್ಲೇಟ್ ಕೊಡಿಸ್ತೀನಿ.
ಡೈರಿ ಮಿಲ್ಕ್ ಕೊಡ್ಸು.
ದೊಡ್ಡದು ಬೇಕಾ? ದೊಡ್ಡದ ದೊಡ್ಡದ ಬೇಕಾ ಸಣ್ಣದು ಬೇಕಾ? ಯಾವುದು? ಕಿಂಡ್ರ್ ಜಾಯ್ನಾ? ಹ್ಞೂ ಸರಿ ಆಯ್ತು ಬಾ, ಕಿಂಡ್ರ್ ಜಾಯ್ ಕೊಡಿಸ್ತಮ್ಮ, ಕಿಂಡ್ರ್ ಜಾಯ್ ಕೊಡಿಸ್ತೀನಿ. ಎಳ್ಕೊಳಮ್ಮ ಡೋರ್. ಹ್ಞೂ
ಹ್ಞೂ,
ಎಳಿಮ್ಮ, ಎಳ್ಕೊರ್ಮ.
ಹಂಗೆ ದುಡ್ಡು ಹಿಂಗೆ ಹಿಂಗೆ ಹಿಂಗದೆ. ಇಲ್ಲಿ ನೋಡು ಬಂಗಾರ್ದಿ, ನನ್ನ ಕೈ ನೋಡಿದ್ದಿ ಹಿಂಗ ಆ ಕಡೆ ತಳ್ಳು. ಹಾಂ ಹಾಂ, ಕರೆಕ್ಟ್ ಕರೆಕ್ಟ್.
ಆ ಕಡೆಗೆ ಆ ಕಡೆಗೆ. ಹಾಂ, ವೆರಿ ಗುಡ್.
ಹಾಂ, ತಳ್ಳು.
ಎಳ್ಕ, ಜೋ ಡೋರ್ ಎಳ್ಕೊ ಜೋರ.
ಹಿಂಗೆ ದುಡ್ಡು, ಆ ಕಡೆ ದುಡ್ಡು.
ಹ್ಞೂ ಎಳ್ಕರ್ಮ, ಎಳ್ಕೊ, ಡೋರ್ ಎಳ್ಕೊ, ಎಳ್ಕೊ ಎಳ್ಕೊ. ಹಾಂ ಬರ್ತಾ ತೋರ್ಮ, ತಳ್ಳು ಆ ಕಡೆಗೆ. ಬರೋಲ್ದ? ಹ್ಞೂ ಹ್ಞೂ ತಡಿ
ಇದ
ಹೇಳಿ.
ಎಳಿ ಬಡ ಬಿಡಿ, ಅಪ್ಪ ಗಿಡ ಬರ್ತಿರೋ ಎಳಿ ದ ಎಳಿ ಎಳಿ. ಆ ಕಡೆ ದುಡ್ಡು, ಆ ಕಡೆ ದುಡ್ಡು, ಬಾತ್ರೂಮ್ ಕಡೆ ಹೋಗ್ಬೇಕು ನೋಡಿ. ಬಗ್ಗಿ ತಗೊಂತೀವಿ ಅಲ್ಲಿ.
ಕಿನ್ನ ಇವಾಗ ತಳ್ಳು ಮಾದ, ತಳ್ಳು ಈಗ
ಹ್ಞೂ ಹ್ಞೂ, ಹಂಗೆ ತಳ್ಳಮ್ಮ, ಆ ಕಡೆ ತಳ್ಳು. ಹಾಂ ಹಾಂ, ಕರೆಕ್ಟ್ ಕರೆಕ್ಟ್.
ಆ ಕಡೆಗೆ ಆ ಕಡೆಗೆ. ಹಾಂ, ವೆರಿ ಗುಡ್. ಎಳ್ಕ, ಜೋ ಡೋರ್ ಎಳ್ಕೊ ಜೋರಕ್ಕೆ.
ಹಾಂ, ತಳ್ಳು.
ಹಾಂ ಡೋರ್ ಎಳ್ಕ. ಹಾಂ ತಳ್ಳುಮ್ಮ, ತಡಿ, ಡೋರ್ ಎಳ್ಕಂತಾಳು. ಹಾಂ ತಳ್ಳು ಬಂಗಾರ. ಹಾಂ ಆ ಕಡೆಗೆ ಆ ಕಡೆಗೆ ಎಳ್ಕೊ ಎಳ್ಕೊ ಎಳ್ಕೊ, ಡೋರ್ ಎಳ್ಕೊ, ಎಳ್ಕೊ ಎಳ್ಕೊ.
ಅದಕ್ಕೆ ನಾನು ಒಂದು ಉಪಾಯ ಮಾಡಿದೆ. ನನ್ನ ಕಡೆ ಇರೋ ಫೋನನ್ನು ಅವಳ ಕೈಲಿ ಕೊಟ್ಟೆ, ಈ ಕಡೆ ಹಿಡ್ಕೊ ಅಂತ ಕ್ಯಾಮ್ರಾ ಆನ್ ಮಾಡಿಬಿಟ್ಟು ನಾನು ಕೊಟ್ಟೆ ಅವಳಿಗೆ.
ಹಾಂ ಬರ್ತಾ ತೋರ್ಮ, ತಳ್ಳು ಆ ಕಡೆಗೆ. ಬರೋಲ್ದ?
ನನ್ನ ಕಡೆ ಕಾಣೋ ಥರ ಹಿಡ್ಕೊಳ್ಳೋಕೆ ಹೇಳಿದ್ದೆ. ಅವಾಗ ಅದನ್ನ ಹಿಡ್ಕೊಂಡ್ಲು.
ಅಷ್ಟೇ ಸಾಕಮ್ಮ, ಹಂಗೆ ಹಂಗೆ ಹಿಂಗೆ ನನ್ನ ಕಡೆಗೆ ನೋಡು, ನನ್ನ ಕಡೆಗೆ ನೋಡು, ನನ್ನ ಕಡೆಗೆ ನೋಡು.
ನನಗೆ ಸ್ವಲ್ಪ ತೆಗಿಯೋಕ್ಕೆ ತುಂಬ ಸುಲಭ ಆಯಿತು.
ಹಾಂ ಅಷ್ಟೇ ಅಷ್ಟೇ ಅಷ್ಟೇ.
ಹಂಗೆ ಇರು, ಹಂಗೆ ಇರು.
ಅಲ್ಲೇ ಐತೆ.
ಅದು ಅದಲ್ಲ, ತಡಿ ತಡಿ, ಹಂಗಾರೆ ನೀ ನನ್ನ ಕಡೆ ಹಿಡ್ಕ ಡೋರು. ತಡಿ ತಡಿ, ಕೆಳಗೆ ಹಿಡ್ಕ, ಕೆಳಗೆ. ಹಾಂ, ಅಷ್ಟೇ, ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಇರು. ನೀ ಆ ಕಡೆ, ಆ ಕಡೆ, ಆ ಕಡೆ, ಸ್ವಲ್ಪ ಆ ಕಡೆಗೆ, ಆ ಕಡೆಗೆ. ಹಾಂ, ಅಷ್ಟೇ ಇರು, ಅಲ್ಲೇ ಇರ. ಡೋರ್ ಹೇಳ, ಇದು ಎಳ್ಕ, ತೆಗಿ.
ಹೂವ.
ಅದಕ್ಕೆ ಮೊಬೈಲ್ ಇರ್ಬೇಕು ಕೈನಾಗ ಅನ್ನೋದು. ಏ ಏನೆಲ್ಲ ಹೆಣ್ಮಗ್ಳ ಭಾಳ ಹೆಣ್ಮಗ್ಳು ಸತ್ತಿಲ್ಲ.
ಹೂವ.
ಕೊಡು, ಫೋನ್ ಕೊಡು, ಸಾಕು, ಟೈಮ್ ಮತ್ತೆ.
ಅಲ್ಲ.